ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಏನಾಗಿದೆ ಅಂದರೆ ನಿಮ್ಗೆ ಇವಾಗ ಗೊತ್ತಾಗ್ತಿದೆ ಡಿಫ್ರೆನ್ಸು. ಸೊ ಬೇರೆ ಪೇಜ್ಗೆ ಶಿಫ್ಟ್ ಆಗಿಬಿಟ್ಟಿದ್ವಿ. ಸೊ ಕ್ಲಿಪ್ಸಲ್ಲಿ ಹಾಕಿದ್ದೀನಿ ನೋಡಿ, ಬೆಳಿಗ್ಗೆನೇ ಒಂದು ಬೇಗ ಎದ್ಬಿಟ್ಟು ಸೊ ಎಲ್ಲ ಪ್ಯಾಕೆಲ್ಲ ನೈಟೇ ಮಾಡ್ಕೊಂಡಿದ್ವಿ. ಸೊ the ಒಂದು ಐದು ಬ್ಯಾಗು ಅದೆಲ್ಲ ತಗೊಂಡು ಸೀದಾ ಇವಾಗ ಹೊಸ ಪಿ ಜಿಗೆ ಬಂದ್ಬಿಟ್ಟಿದ್ದೀವಿ. ಸೊ ನೈಟ್ ನಿಮ್ಗೆ ಇವಾಗ ಗೊತ್ತಾಗ್ತಿದೆ ಅಲ್ಲಿ. ಸೊ ಎಲ್ಲ ಹಂಗೆ ಬಂದ್ವಿ. ಸೊ ಇಲ್ಲಿ ನೋಡಿ ಈ ಥರ ಇದೆ ರೂಮು. ಸೊ ಮೇಯ್ನ್ ರೀಸನು ಅಲ್ಲಿ ಬೆಡ್ ಬಾಕ್ಸ್ ಎಲ್ಲ ಇತ್ತಲ್ಲ, ಸೊ ಅದೇ ರೀಸನ್ಗೆ ಶಿಫ್ಟ್ ಮಾಡಿದ್ದೀವಿ. ಸೊ ನೋಡಿ ಇವಾಗ ಅಂತೂ ಬ್ಯಾಗಲ್ಲಿ ಇಲ್ಲೇ ಇಟ್ಟಿದ್ದೀವಿ. ಬ್ಯಾಗಲ್ಲೆಲ್ಲ ಇರೋ ಚಾನ್ಸ್ ಇದೆ, ಬಟ್ ಇದೆ ಒಂದೊಂದು ಇದೆ. ಸೊ ಅದಕ್ಕೆ ಸ್ಪ್ರೇ ಹೊಡೆದು ಅಲ್ಲೇ ಇಟ್ಟಿದ್ದೀವಿ. ಸೊ ನಾನು ಇಲ್ಲಿ ನಂದು ಹೊಸ ಬೆಡ್ ಇದ್ದು. ಸೊ ಟೋಟಲ್ ಇದು ಫೋರ್ ಸೀಟ್ ಇದೆ. ಇನ್ನೂ ಇದು ಹೊಸದಾಗಿರೋದ್ರಿಂದ ಯಾರೂ ಬಂದಿಲ್ಲ. ಇವಾಗ ನಾನು ಮತ್ತು ಸೇಫ್ ಇಬ್ಬರೇ ಇದ್ದೀವಿ. ಲಕ್ಷ್ಮಪ್ಪ ಅಂತೂ ಅವನು ಊರಿಗೆ ಹೋದವನು ಬಂದೇ ಇಲ್ಲ. ಸೊ ಅವನದು ಏನಿದೆ ಏನು ಲಗೇಜ್ ಅದೆಲ್ಲ ಅಲ್ಲೇ ಇದೆ. ಸೊ ಅವನು ಏನು ಮಾಡ್ತಾನೆ ಅದು ಗೊತ್ತಿಲ್ಲ. ಸೊ ಬನ್ನಿ ಇವತ್ತು ವ್ಲಾಗ್ ಏನಾಗುತ್ತೆ ನೋಡೋಣ. ಈ ವ್ಲಾಗ್ನ ಇಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಔಟ್ಫಿಟ್ ತೋರಿಸೋಣ ಅಂತ. ಅಯ್ಯೋ, ನನ್ನ ಫೇಸ್ ಕಾಣಿಸ್ತಿದೆಯಾ? ಕಾಣಿಸ್ತಿದೆಯಾ ಅಲ್ವಾ? ಸೊ ಬಟ್ಟೆ ಏನು ಎಲ್ಲರೂ ಕಾಣಿಸ್ತಿದೆ ನನಗೆ ಗೊತ್ತಾಗ್ತಿಲ್ಲ. ಸೊ ಎಲ್ಲ ಸೆಟ್ ಮಾಡಬೇಕು ಕ್ಯಾಮರಾ ಅಲ್ಲಿಡೋಕ್ಕೆ. ಸೊ ನಾಳೆ ಸಂಡೇ ಆಗಿರೋದ್ರಿಂದ ನಿಜವಾಗ್ಲೂ ಒಂದು ಸ್ಪೆಷಲ್ ಥಿಂಗ್ ನಡೀತಾ ಇದೆ. ಸೊ ಆ ಸ್ಪೆಷಲ್ ಥಿಂಗ್ ಏನಂತ ನಿಮಗೆ ಗೊತ್ತಾಗಬೇಕಂದ್ರೆ ನಾಳೆ ವಿಡಿಯೋ ಅಂತೂ ನೀವು ನೋಡಲೇಬೇಕು. ಲಿಟ್ರಲಿ ನನಗೊಂದು ಡ್ರೀಮ್ ಥಿಂಗ್ ಅಂತ ಹೇಳ್ಬೋದು ಅದು. ಸೊ ನಾಳೆನೇ ನಿಮಗೆ ಗೊತ್ತಾಗುತ್ತೆ. ಏನೋ ಒಂದು ಮಾಡ್ತಾಯಿದ್ದೀನಿ ನಾಳೆ. ಸ್ವಲ್ಪ ಕಾಸು ಹೋಗೋ ಕೆಲಸನೇ, but something I will get. ನಾನೇನೊಂದು ಏನೋ ಒಂದು ಸಿಗತ್ತೆ. ಸೊ ನಾಳೆ ನೋಡಲೇಬೇಕು. ನಾನು ಇವಾಗಲೇ ಹೇಳಲ್ಲ ಸುಮ್ಮನೆ, ಬಟ್ ನನಗೂ ಗೊತ್ತಿಲ್ಲ ಅದು ನನಗೆ ಸಿಗುತ್ತಾ ಹೆಂಗೆ ಅಂತ. ಸೊ ಎಲ್ಲ ಏನು ಕತೆ ಇದು, ಏನು ಸಿಗತ್ತೆ ಏನು ಎಲ್ಲ ಗೊತ್ತಾಗಬೇಕಂದ್ರೆ ನಾಳೆ ವ್ಲಾಗ್ ನೋಡಲೇಬೇಕು. ನಾಳೆ ನನಗೆ ವೀಕ್ ಆಫ್ ಇರೋದ್ರಿಂದ ಸೊ ಅದು ನಿಮ್ಗೆ ಗೊತ್ತಾಗತ್ತೆ. ಬನ್ನಿ, ಸುಮ್ಮನೆ ಕನ್ಫ್ಯೂಷನ್ ಬೇಡ, ಕನ್ಫ್ಯೂಷನ್ ಬೇಕು. ಕನ್ ಇವಾಗ ಫುಲ್ ಕನ್ಫ್ಯೂಸ್ ಆಗಿರುತ್ತೆ ನಿಮಗೆ. ಸೊ ನಾಳೆ ವ್ಲಾಗ್ ನೋಡಿ, ಓಕೆನಾ? ಬನ್ನಿ, ಇವಾಗ ಟೈಮ್ ಆಗಿಬಿಟ್ಟಿದೆ. ನನಗೆ ಪ್ಲೇಟು ತೊಗೊಂಬಂದಿಲ್ಲ ಅಲ್ಲಿದ್ದರಿಂದ. ನನ್ನ ಪ್ಲೇಟು ಕದ್ಬಿಟ್ಟಿರೋದು ಅದು ಸಿಗಲಿಲ್ಲ. ಇವಾಗ ಹೊಸ ಪ್ಲೇಟು ತೆಗಿಬೇಕು. ನೋಡಿ, ಇವಾಗ ಸೇಫ್ ಪ್ಲೇಟಲ್ಲಿ ನಾನು ಬ್ರೇಕ್ಫಾಸ್ಟ್ ಮಾಡ್ಕೋಬೇಕು ಅನ್ಕೋತೀನಿ. ಸೊ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇವಾಗ ಆಲ್ರೆಡಿ ಟೈಮ್ ನೈನ್ ಫಿಫ್ಟೀನ್ ಆಗಿಬಿಟ್ಟಿದೆ. ಟೆನ್ನಿಗೆ ನಾವಲ್ಲಿ ರೀಚ್ ಆಗಬೇಕು. ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೋಗೋಣ ಬನ್ನಿ ಇವಾಗ. ಸೊ ಇಲ್ಲಿ ನೋಡಿ, ಫುಡ್ಡು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಇವತ್ತೇನು ಮ್ಯಾಕ್ರೋನಿ ಮಾಡಿದ್ದಾರೆ, ಸ್ಪ್ರೌಟ್ಸು. ಸೊ ಫುಲ್ ಹೆಲ್ದಿ ಐತೆ ಗುರು ಇಲ್ಲಂತೂ. ಬನ್ನಿ ಬೇಗ ತಿನ್ನೋಣ. ಸೇಫ್ಟಿಗೆ ವೀಡಿಯೋ ಕೀನ ಮರ್ತೋದ್ರೆ, ಸೊ ಕೀ ಇಲ್ಲಿಟ್ಟಿದ್ದೀನಿ. ವೀಡಿಯೋನೂ ಆಯಿತು, ಜೊತೆಗೆ ನನಗೆ ಎಲ್ಲದು ಮರ್ತೋದ್ರೆ ಗೊತ್ತಾಗಬೇಕು ಅಂತ ಮಾಡ್ಕೊಂಡಿರೋದು. ಸೊ ಬನ್ನಿ ಇವಾಗ ಶೂ ಹಾಕ್ಕೊಂಡು ಎರಡು ಹೋಗೋಣ. ಕೈ ಸೀದಾ ಬಂದು ಮನೆ ಎರಡು ಗಂಟೆಗೆ ಸಿಗ್ತೀನಿ.
ರಿಟರ್ನ್ ಇವಾಗ ಪಿ ಜಿ ಹೋಗ್ತಿದ್ವಿ. ಇನ್ನು ಯಾರೋ ಬುಲೆಟಲ್ಲಿ ಬಂದ, ವೀಡಿಯೋ ಮಾಡೋಣ ಅಷ್ಟರಲ್ಲಿ ಹೋಗ್ಬಿಟ್ಟ. ಪಟಾಕಿ ಹೊಡ್ಸ್ತಾ ಬರ್ತಿದ್ನಲ್ಲಪ್ಪ. ಸೊ ಇವಾಗ ಆರು ಗಂಟೆ ಆಗಿದೆ, ಇವಾಗ ಹಂಗೆ ಹೊರಡ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ಇದು ಮಧ್ಯಾಹ್ನ ಪ್ಲೇಟ್ ನೋಡಿ, ನಾನು ಪ್ಲೇಟ್ ಅವರೇ ಕೊಟ್ಟಿದ್ರು. ಏನು ಎಷ್ಟು ತಗೋಬಿಡಿ ಈ ಪ್ಲೇಟ್ ಇವಾಗ ಅಲ್ಲಿ ಹೋಗಿ ಕೊಡಬೇಕು. ಸೊ ಊಟ ಎಲ್ಲ ಚೆನ್ನಾಗಿದೆ ಗುರು. ಸೊ ಇಲ್ಲಿಂದ ವ್ಯೂ ಹೆಂಗಿದೆ ನೋಡಿ, ಈ ಥರ ಇದೆ. ಮೆಟ್ರೋ ಇದು ಇಲ್ಲೇ ಹೋಗುತ್ತೆ. ಸೇಮ್ ನಾವು ಹಳೆ ಪಿ ಜಿ ಇದ್ದಿದ್ದು ಇಲ್ಲಿ ಇಲ್ಲ ಹತ್ರದಲ್ಲಿ ಬರುತ್ತೆ. ಸೊ ಬನ್ನಿ ಇವಾಗ ಡೈರೆಕ್ಟ್ ಹೋಗೋಣ. ನೈಟ್ ಊಟ ಅವರೇ ತೆಗ್ದಿರ್ತೀವಿ ಅಂತ ಹೇಳಿದ್ದಾರೆ, ಹೆಂಗಂತ ನನಗೂ ಗೊತ್ತಿಲ್ಲ. ಇನ್ನು ಬನ್ನಿ. ಸೊ ಇವಾಗ ಲೆವೆನ್ ತರ್ಟಿ ಏನೋ ಆಗಿರ್ಬೋದು. ಸೊ ಡೈರೆಕ್ಟ್ ಇವಾಗ ಹೋಗೋಣ ಬನ್ನಿ ಪಿ ಜಿಗೆ. ಪಿ ಜಿ ಬೇರೆ ಚೇಂಜ್ ಇವತ್ತು. ಏನು ಊಟ ಇರುತ್ತೆ ನೋಡೋಣ ಬನ್ನಿ. ಊಟ ಸಿಗುತ್ತಾನೋ ಗೊತ್ತಿಲ್ಲ. ಬನ್ನಿ ಗೈಸ್, ಸ್ವಲ್ಪ ಊಟ ಮಾಡ್ಕೊಂಡು ಬರೋಣ. ಇದು ನನಗೆ ಫಸ್ಟ್ ಆಫ್ ಆಲ್ ಇದು ಇಲ್ಲ ಏನೋ ಇದೆಲ್ಲ ಪ್ಲೇಟು ಏನಾದರೂ ಗೊತ್ತಿಲ್ಲ. ಬನ್ನಿ. ಸೊ ನಿಮ್ಗೆ ಸ ಹೊಸದೊಂದ್ಮೇಲೆ ಸ್ವಲ್ಪ ರೂಟು ತೋರಿಸ್ಬೇಕಲ್ಲ. ಹಿಂಗೆ ಬಂದು ಹಿಂಗೆ ಹೋಗ್ಬೇಕು, ಮೇಲೆ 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 ಹತ್ತು ಗುರು. ಎಲ್ಲ ನಿದ್ರೆ ಮಾಡಿರ್ತಾರೆ, ಊಟ ಇರುತ್ತಾ ಗೊತ್ತಿಲ್ಲ. ಮೇಲೆ ಇದೆ ಅಂದರು. ನನಗೆ ಪ್ಲೇಟು ಪ್ಲೇಟ್ ಸಿಗಬೇಕಲ್ಲಪ್ಪ ಇವಾಗ. ಎಲ್ಲ ಖಾಲಿ ಖಾಲಿ ಆಗಿಬಿಟ್ಟಿದೆ ಅವರು.
अरे यार।
ಸೊ ಫ್ಲಾಪ್ ಆಯಿತು. ನಾನು ಹೇಳ್ದಂಗೆ ಊಟ ಅಲ್ಲಿ ಖಾಲಿ ಆಗಿದೆ. ಇವಾಗ ಏನು ಮಾಡೋದು ಗೊತ್ತಿಲ್ಲ. उससे एक बार पूछ ले नीचे होगा तो.
हेलो।
ನಮಗೋಸ್ಕರ ಭಯ್ಯ ಕಷ್ಟಪಡ್ತಾರೆ.
बहुत बड़ा कितना है?
ಸೊ ಫೈನಲಿ ಊಟ ಸಿಕ್ಕಿದೆ. ಏನೋ ಪನ್ನೀರದು ಏನೋ ಒಂದು ಇದೆ, ಮತ್ತು ಇದೇನೋ ನನಗೆ ಗೊತ್ತಿಲ್ಲ. ಸೊ ನೀವು ನೋಡ್ಕೊಳ್ಳಿ. ಸೊ ರೈಸು ಸೊ ಇಷ್ಟು ಸಿಕ್ಕಿದೆ. ಸೊ ಊಟ ಮಾಡೋದು ಮಲ್ಕೊಳ್ಳೋದೆ. ಸೊ ನಾಳೆ ಸ್ಪೆಷಲ್ ಏನೋ ಇದೆ, ಸೊ ನಾಳೆ ವ್ಲಾಗ್ ನೋಡೋಕ್ಕೆ ಮರಿಬೇಡಿ. ಸೊ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋಲಿ. ಎಲ್ಲರಿಗೂ take care, bye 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 bye.
Vote ಬತ್ತೀಯಾ? ಟಾಟಾ. ಅಪ್ಪ ಎಲ್ಲೂ.